ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥ ವಿಷಯಗಳಿಲ್ಲ. ಸದ್ಯ ಮೊದಲು ಸ್ವಲ್ಪ ದಿವಸ ಇದೆಂಥದ್ದು ಗ್ಯಾರಂಟಿ ಕತೆ ಹೇಳಿದ್ರು, ಈಗ ಅದನ್ನು ಬಿಟ್ಟುಬಿಟ್ರು. ಈಗ ಗ್ಯಾರಂಟಿ ಕಥೆನೂ ಬಿಟ್ಬಿಟ್ಟಿದ್ದಾರೆ. ಈಗ ಅವರು ನೇರವಾಗಿ ನರೇಂದ್ರ ಮೋದಿಯವರನ್ನ ವೈಯಕ್ತಿಕವಾಗಿ ಟೀಕೆ ಮಾಡ್ತಕ್ಕಂಥದ್ದಕ್ಕೆ ಅವರೇನು ಚುನಾವಣಾ ಪ್ರಚಾರದ ಒಂದು ವಿಷಯ ಮಾಡ್ಕೊಂಡಿದ್ದಾರೆ, ಅದು ಅವರಿಗೆ ಬೂಮ್ರಾಂಗ್ ಆಗ್ತಕ್ಕಂಥಲ್ಲಿ ಯಾವುದೇ ರೀತಿಯ ಸಂಶಯಗಳಿಲ್ಲ.
ಮೊನ್ನೆ ರಾಜು ಕಾಗೆ ಅವರು ಒಂದು ಮಾತು ಹೇಳಿದ್ರು ಮೋದಿಯವ್ರ ಬಗ್ಗೆ.
ಅದಕ್ಕೆ ಹೇಳಿದ್ದು ಇವೆಲ್ಲ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಇದು. ರಾಜು ಕಾಗೆ ಅವ್ರ ಹೇಳಿಕೆ ಇರ್ಬೋದು, ಅಲ್ಲಿಂದ ಅದು ಎಂಥದ್ದು ನಿಮ್ಮ ಹಾಸನದ ಘಟನೆನ ನರೇಂದ್ರ ಮೋದಿಯವರಿಗೆ ತಳಕಾಕಿರ್ತಕ್ಕಂಥದ್ದು ಇರ್ಬೋದು, ಇದೆಲ್ಲ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥ ವಿಷಯಗಳಿಲ್ಲ. ಸದ್ಯ ಮೊದಲು ಸ್ವಲ್ಪ ದಿವಸ ಇದೆಂಥದ್ದು ಗ್ಯಾರಂಟಿ ಕತೆ ಹೇಳಿದ್ರು, ಈಗ ಅದನ್ನು ಬಿಟ್ಟುಬಿಟ್ರು. ಈಗ ಗ್ಯಾರಂಟಿ ಕಥೆನೂ ಬಿಟ್ಬಿಟ್ಟಿದ್ದಾರೆ. ಈಗ ಅವರು ನೇರವಾಗಿ ನರೇಂದ್ರ ಮೋದಿಯವರನ್ನ ವೈಯಕ್ತಿಕವಾಗಿ ಟೀಕೆ ಮಾಡ್ತಕ್ಕಂಥದ್ದಕ್ಕೆ ಅವರೇನು ಚುನಾವಣಾ ಪ್ರಚಾರದ ಒಂದು ವಿಷಯ ಮಾಡ್ಕೊಂಡಿದ್ದಾರೆ, ಅದು ಅವರಿಗೆ ಬೂಮ್ರಾಂಗ್ ಆಗ್ತಕ್ಕಂಥಲ್ಲಿ ಯಾವುದೇ ರೀತಿಯ ಸಂಶಯಗಳಿಲ್ಲ.
ಮೊನ್ನೆ ರಾಜು ಕಾಗೆ ಅವರು ಒಂದು ಮಾತು ಹೇಳಿದ್ರು ಮೋದಿಯವ್ರ ಬಗ್ಗೆ.
ಅದಕ್ಕೆ ಹೇಳಿದ್ದು ಇವೆಲ್ಲ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಇದು. ರಾಜು ಕಾಗೆ ಅವ್ರ ಹೇಳಿಕೆ ಇರ್ಬೋದು, ಅಲ್ಲಿಂದ ಅದು ಎಂಥದ್ದು ನಿಮ್ಮ ಹಾಸನದ ಘಟನೆನ ನರೇಂದ್ರ ಮೋದಿಯವರಿಗೆ ತಳಕಾಕಿರ್ತಕ್ಕಂಥದ್ದು ಇರ್ಬೋದು, ಇದೆಲ್ಲ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗ್ತದೆ ಅನ್ನೋದು ನನ್ನ ಅಭಿಪ್ರಾಯ.